ನಮಸ್ಕಾರ, ಮತ್ತೊಂದು bigboss ರಿವ್ಯೂ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇಂದು ಎರಡು ಪ್ರೊಮೋ ಬಗ್ಗೆ ನಾನು ಮಾತಾಡ್ತೇನೆ. ಅದೇ ರೀತಿ ನಿನ್ನೆ ನಡೆದ ಕೆಲವು ಸೂಕ್ಷ್ಮತೆಯ ವಿಚಾರಗಳ ಬಗ್ಗೆ ಮಾತಾಡ್ತೇನೆ. ಸೂಕ್ಷ್ಮವಾದ ವಿಚಾರ ಕೆಲವಿದೆ. ಮೊದಲಿಗೆ ಇಂದಿನ ಪ್ರೋಮೋಗಳನ್ನು ನೋಡ್ಕೊಂಡು ಬರೋಣ.
ಇವ್ರ ತಲೆ ತುಂಬಾ ಸಗಣಿನ ತುಂಬೈತೆ ಅಂತ.
ಅವ್ನ ತಲೆ ಸಗಣಿನೇ ತುಂಬಿರೋದು. ಯಾಕೆಲ್ಲ ನಿಮ್ಮನ್ನ ಕ್ಯಾಪ್ಟನ್ ಮಾಡೋದ್ನಲ್ಲ.
ನಾ ಯಾರ್ಯಾರು ಏನೇನು ಕೊಡದಲ್ಲ ಅದ್ ನನಗೆ ಗೊತ್ತು ಐತಿ.
ವೇಸ್ಟ್ ನಿನ್ನ ಹತ್ರ ಮಾತಾಡೋದಕ್ಕೆ ಇನ್ನೂ ಆಟನೇ ಅರ್ಥ ಆಗಿಲ್ಲ.
ನನಗೇನು ಹುಚ್ಚಿಲ್ಲ ಅಷ್ಟು.
ಹುಚ್ಚಿರೋಕು ಒಂದ್ ಮಿದ್ಲಿರ್ಬೇಕು, ಮಿದ್ಲೇ ಇಲ್ಲ ನಿನ್ಗೆ.
bigboss ಮನೆ ಕಸ ಅಂದ್ರ ರಾಶಿಗಾಗ ತಗೋಬೇಡಪಿ.
ಯಾಕೆ ಹಿಂಗ್ ಆಡ್ತಾ ಇದೆಯಾ?
ನಾ ಚಿನಿ ಮಿನಿ ಜಾನಿ ಮ್ಯಾಮ್ ಕೊಡ್ತೀನಿ.
ಮ್ಯಾಮ್ ಅಂತ ಅನ್ನ ತಿಂದ್ಬಿಟ್ಟು ಅನ್ನ ಲೇಟಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ರು.
ಈ ಕಪ್ಪು ನೀರ ಅಶ್ವಿನ್ ಮ್ಯಾಮ್ಗ.
ಸೋತಿದೀನಿ ಅಂತಲ್ಲ, ಮಾಳುಗೂ ಅಶ್ವಿನಿಗೂ ಏನಾದ್ರೂ ಇದೆಯಾ? ನನಗೆ ಉತ್ತರ ಬೇಕು.
ಒಬ್ಬ ದಡ್ಡನ್ ಕೈಗೆ ರಾಜ್ಯ ಸಿಕ್ಕಿದ್ರೆ ಹಿಂಗೆ ಆಗೋದು.
ನೋಡಿದ್ರಲ್ಲ ಅಲ್ವಾ, ಮಾಳು ಫುಲ್ ಉಗ್ರಂ ಉಗ್ರಂ ಮಾಳು, ಉಗ್ರಂ ಮಂಜು ಇದ್ದಾಗೆ ಉಗ್ರಂ ಮಾಳು ಆಗಿಬಿಟ್ಟಿದ್ದಾರೆ. ಒಂದೊಂದು ಕಾರಣ ಕೊಟ್ಕೊಂಡು ಅವರು ಎಲ್ಲ ಹಾಕ್ತಿದ್ದಾರೆ, ನೀರ್ ಹಾಕ್ತಿದ್ದಾರೆ, ನಾಮಿನೇಟ್ ಮಾಡ್ತಿದ್ದಾರೆ ಎಲ್ಲರನ್ನ. ಆದ್ರೆ ಒಂದು ಗಮನಿಸಬೇಕಾದಂತ ಅಂಶ ಅಂದ್ರೆ, ಎರಡು ತಂಡ ಇದೆ ಅಲ್ಲ bigboss ಅಲ್ಲಿ, ನಿಜವಾಗಿ ಎರಡು ತಂಡ ಇದೆ. ಆ ಎರಡು ತಂಡದಲ್ಲಿ ಮಾಳು ಇರುವಂತ ತಂಡ ಬೇರೆ ತಂಡ, ಈ ಎದುರುಗಡೆ ಇರತಕ್ಕಂತ ತಂಡ ಅಶ್ವಿನಿ ಅವರ ತಂಡ, ಅಶ್ವಿನಿ ಅವರು, ಜಾಹ್ನವಿ ಅವರು, ರಾಶಿಕಾ, ಧ್ರುವಂತ್, ಸುದಿ, ಅದೇ ರೀತಿ ಇವ್ರನ್ನೆಲ್ಲ ಅವರು ಏನ್ ಮಾಡಿ ಟಾರ್ಗೆಟ್ ಮಾಡದ ರೀತಿ ಇದೆ. ಯಾಕಂದ್ರೆ ಕೆಲವರಿಗೆ ಕಾರಣ ಕೊಡ್ಲಿಕ್ಕೆ ಕಾರಣ ಇದೆ, ಕೆಲವರಿಗೆ ಕಾರಣ ಅಷ್ಟು ಸ್ಟ್ರಾಂಗ್ ಆದ ಕಾರಣ ಮಾಳುಗಿಲ್ಲ. ನಿಜ ಹೇಳ್ಬೇಕಾದ್ರೆ ಮಾಳು ಅವ್ರ ಹತ್ರ ಯಾರು ರಾಂಗ್ ಆಗಿ ಮಾತಾಡಿಲ್ಲ ಇಲ್ಲಿವರೆಗೆ. ಸುದಿ ಅವರು ಸ್ವಲ್ಪ ಮಾತಾಡಿರ್ಬೋದು ಮೊನ್ನೆ ಹಚ್ಚೋ ಇದು ಮಸಿ ಹಚ್ಚುವಂತ ವಿಷಯದಲ್ಲಿ. ಆದ್ರಿಂದ ಮತ್ತೆ ಯಾರಿಗೂ ಅಷ್ಟು ಅಶ್ವಿನಿ ಅವರೇನು ಮಾಳು ಬಗ್ಗೆ ಏನು ಮಾತಾಡಿಲ್ಲ. ಅದೇ ರೀತಿ ಧ್ರುವಂತ್ ಅವರು ಕೂಡ ಮಾಳು ಬಗ್ಗೆ ಮಾತಾಡ್ಲಿಲ್ಲ, ಜಾಹ್ನವಿಯವರು ಕೂಡ ಮಾಳುವನ್ನ ಅಷ್ಟು ಇದಾಗಿ ಮಾಡಿಲ್ಲ, ಏನು ಹೇಳಿಲ್ಲ. ಆದ್ರೆ ಇವರು ಏನೋ ಅಲ್ವಾ, ಇರ್ಲಿ, ಮತ್ತೆ ಯಾರಿಗೆ ಕೊಡುದು ಅವರೆಲ್ಲ. ರಿಷಾ ಅವರನ್ನ ನಾಮಿನೇಟ್ ಮಾಡಿದ್ದಾರೆ, ರಿಷಾ ಅವ್ರನ್ನ ಸುದೀಪ್ ಅವ್ರು ನಾಮಿನೇಟ್ ಮಾಡಿದ್ದಾರೆ. ಹೀಗೆ ಈಗ ಜಾಹ್ನವಿ ಅವರು, ಯಾರು ನಮ್ಮ ಅಶ್ವಿನಿ ಗೌಡ ಅವರು, ಧ್ರುವಂತ್ ಅವರು, ರಾಶಿಕಾ ಅವರು, ಈ ಸುದಿ ಅವರು, ಇವರು ನಮ್ಮ ರಿಷಾ ಅವರು, ಇವರೆಲ್ಲ ನಾಮಿನೇಟ್ ಆಗಿದ್ದಾರೆ. ಯಾರು ನಾಮಿನೇಟ್ ಆಗ್ಲೇಬೇಕಲ್ಲ, ಕಾರಣ ಸರಿಯಾಗಿರ್ಬೇಕು. ಇಲ್ಲಾಂದ್ರೆ ಸುದೀಪ್ ಅವರು ಆ ಕಿಚ್ಚನ ಪಂಚಾಯತಿಯಲ್ಲಿ ಕೇಳುವಾಗ ಕಷ್ಟ ಆಗ್ತದೆ. ಇದೇ ರೀತಿ ಒಂದು ಜಗಳದ ಬಗ್ಗೆ ರಕ್ಷಿತಾ, ಅಶ್ವಿನಿ ಮತ್ತೆ ರಕ್ಷಿಣಿ ಗೌಡ ಮತ್ತೆ ಜಾಹ್ನವಿ ಅವರ ಗಲಾಟೆ ಆಗಿತ್ತಲ್ಲ, ಅದರ ನಂತರ ಕೆಲವು ವಿದ್ಯಮಾನ ನಡೆದ ಬಗ್ಗೆ ರಕ್ಷಿತಾ ಅವ್ರ ಹತ್ರ ಸುದೀಪ್ ಅವ್ರು ಕೇಳ್ತಾರೆ, ಅದು ಏನು ಅಂತ ನನಗೆ ಸ್ವಲ್ಪ ಹೇಳಿ ಅಂತ. ಇವರು ಮರ್ತ್ ಹೋಗಿದೆ ಅಂತ ಹೇಳ್ತಾರೆ, ನನ್ನ ನೆನಪಿಲ್ಲ ಅಂತಾರೆ. ಇದೇ ರೀತಿ ಮಾಳು ನಾಡದೆ ಹೇಳಿದ್ರೆ ಕಷ್ಟ, ಯಾಕಂದ್ರೆ ಮುಗ್ಧರು ಇರ್ಬೋದು, ಆದ್ರೆ ನೆನಪಿಲ್ಲದಷ್ಟು ಮುಗ್ಧರು ಯಾರಿಲ್ಲ. ಆ ರಕ್ಷಿತಾ ಅವರು ಮೊನ್ನೆ ನೆನಪಿರಬಹುದು ಇದೆಯೋ ಗೊತ್ತಿಲ್ಲ, ಅದ್ರಲ್ಲಿ ಏನೋ ಇದೆ, ಯಾಕಂದ್ರೆ ನೆನಪಿಲ್ಲದೆ ಇರುವುದಿಲ್ಲ, ನೆನಪಿರ್ತದೆ, ಹೇಳಿಲ್ಲ ಅಷ್ಟೇ.
ಅಶ್ವಿನಿ ಅವರೆಲ್ಲ ನೆನಪು ಮಾಡಿ ಮಾಡಿ ಮಾಡ್ಕೊಂಡು ಹೇಳಿದ್ರು. ಅವ್ರು ನೆನಪೇ ನೆನಪು ಇಲ್ಲ ನೆನಪಿಲ್ಲ ಅಂತ ನೆನಪು ಮಾಡಿ ಹೇಳಬೇಕು ಅಂತ ಸುದೀಪ್ ಅವರು ಹೇಳಿದ್ದಾರೆ. ಖಂಡಿತ ನೆಕ್ಸ್ಟ್ ಕಿಚ್ಚನ ಪಂಚಾಯತಿಯಲ್ಲಿ ಕೇಳೇ ಕೇಳ್ತಾರೆ. ಯಾಕಂದ್ರೆ ಕ್ಲಿಯರ್ ಆಗಿರ್ಬೇಕು, ಯಾವುದೇ ಒಂದು ವಿಷಯ ಮಾತಾಡುವಾಗ ಕ್ಲಿಯರ್ ಆಗಿರ್ಬೇಕು. ಅದೇ ರೀತಿ ನಾವು ಅಭಿಮಾನಿಗಳಿಗೆ ಹೇಳುದು, ರಕ್ಷಿತ್ ಅವರ ಅಭಿಮಾನಿ ಇರ್ಬೋದು, ಯಾರೇ ಅಶ್ವಿನಿ ಗೌಡ ಅವರ ಅಭಿಮಾನಿ ಇರ್ಬೋದು, ಅದೇ ರೀತಿ ಗಿಲ್ಲಿ ಅವರ ಅಭಿಮಾನಿ ಇರ್ಬೋದು, ಯಾರು ಯಾರದೇ ಒಬ್ಬರ ಅಭಿಮಾನಿ ಆದ್ರೂ ಕೂಡ ನಿಮ್ಮ ಅಭಿಮಾನ ನೀವು ತೋರಿಸಿ, ನಮಗೇನು ಬೇಜಾರಿಲ್ಲ. ಆದ್ರೆ ನಿಮ್ಮ ನೀವು ಅಭಿಮಾನಿಸುವವರ ಬಗ್ಗೆ ಒಂದೆರಡು ಮಾತಾಡಿದ್ರು ಕೂಡ ಅವರ ಬಗ್ಗೆ ವಿರೋಧವನ್ನ ಉಳಿದವರಿಗೆ ಹೀನಾಮಾನವಾಗಿ ಬೈಯುವಂತ ಅಧಿಕಾರ ನಿಮ್ಗೆ ಯಾರು ಕೊಡ್ಲಿಲ್ಲ. ನನಗಾದ್ರೂ ಅಷ್ಟೇ, ನಾನು ಯಾವುದೇ ಯಾವುದೇ ಒಂದು ಸ್ಪರ್ಧೆಗೆ ನಾನು ಈ ಕೆಟ್ಟದನ್ನು ಮಾತಾಡುವಂತ ಅಧಿಕಾರ ನಾನು ಕೊಡ್ಲಿಲ್ಲ. ಯಾರು ಯಾಕೆ ಕೊಡ್ಬೇಕು? ಮಾಧ್ಯಮ ಇರೋದು ಕೆಟ್ಟದನ್ನು ಹೇಳಲಿಕ್ಕಲ್ಲ. ಕೆಲವರೆಲ್ಲ ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟದನ್ನು ಬೈತಾರೆ. ರಕ್ಷಿತಾ ಅವರಿಗೆ ಮೊನ್ನೆ ಒಂದು ವಿಷಪೂರಿತ ವಿಷಕಾರಿ ಅನ್ನೋ ಇದೆ ಅಲ್ಲ, ಅದನ್ನ ಯಾರು ಅಭಿ ಅವರು ಕೊಡ್ತಾರೆ. ಅಭಿ ಅವರು ಕೊಟ್ಟ ಕೂಡ ನಿನ್ನೆ ನಾನು ನೋಡಿದೆ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಅಭಿ ಅವ್ರ ಬಗ್ಗೆ ಕೆಟ್ಟದಾಗಿ ಬರೀತಾರೆ. ಯಾಕೆ ಬರಿಬೇಕು? ಅದು ಅವ್ರ ಅಭಿಪ್ರಾಯ, ಅವರ ಅಭಿಪ್ರಾಯ ಅವ್ರು ಬರೆದಿದ್ದಾರೆ. ನೀವು ರಕ್ಷಿತಾ ಅವರ ಅಭಿಮಾನಿ ಆಗಿರ್ಬೋದು, ನೀವು ಧ್ರುವಂತ ಅವರ ಅಭಿಮಾನಿ ಆಗಿರ್ಬೋದು, ನೀವು ಅಭಿ ಅವರ ಅಭಿಮಾನಿ ಆಗಿರ್ಬೋದು, ಯಾರದೇ ಅಭಿಮಾನಿ, ನಿಮ್ಮ ಅಭಿಮಾನಿ ನೀವು ಅಭಿಮಾನ ಪಡುವವರ ಬಗ್ಗೆ ಒಬ್ರು ಬರೆದುಕೊಳ್ಳಿ, ನೀವು ಕೆಟ್ಟದಾಗಿ ಬರೀಬೇಡಿ, ಅದಕ್ಕೆ ವಿಮರ್ಶೆ ಬರೀರಿ, ಇದು ಉಪಯೋಗಿಸಿ ಬರೀರಿ, ಬರೀ ರಫ್ ಆಗಿ ಬರಿಬೇಡಿ. ಯಾಕಂದ್ರೆ ಯಾರ ಬಗ್ಗೆ ನಾನು ಕೂಡ ಇದುವರೆಗೆ ಯಾರ ಬಗ್ಗೆ ಕೆಟ್ಟದಾಗಿ ಹೇಳುಲ್ಲ, ಹೇಳುದಿಲ್ಲ. ಅವ್ರು ಹಾಗೆ ಇವ್ರಿಗೆ ಯಾಕೆ ಹೇಳ್ಬೇಕು? ಅವರಿಗೂ ಅವ್ರದ್ದಾದ ಗೌರವ ಇದೆ. ಅಲ್ಲಿರುವ ಆಟ ನೋಡಿ ನಾವನ್ನು ಹೇಳಲಿಕ್ಕೆ ಆಗುದಿಲ್ಲ. ನಮ್ಗೆ ತೋರಿಸಿರುವ ದಿವಸದಲ್ಲಿ ಒಂದೂವರೆ ಗಂಟೆ ಆಟ, ಮತ್ತೆ ಇಪ್ಪತ್ತೆರಡೂವರೆ ಗಂಟೆ ಇದೆ, ನಾವು ನೋಡ್ತೀವಾ ಅಲ್ಲಿ ಏನ್ ನಡೆದಿದೆ ಏನಿದೆ ನಮ್ಗೆ ಗೊತ್ತಿಲ್ಲ. ಇವ್ರು ಏನ್ ಮಾಡ್ತಾರೆ, ಹೈಲೈಟ್ ಮಾತ್ರ ತೋರಿಸ್ತಾರೆ. ಹೈಲೈಟ್ ಅಲ್ಲಿ ಒಂದೊಂದು ಡೈಲಾಗ್ ಬರುತ್ತೆ, ಒಂದೊಂದು ಡೈಲಾಗ್ ಹೋಗ್ತದೆ, ಅಲ್ಲೇನು ವಿವರವಾಗಿ ಇರುವುದಿಲ್ಲ. ಆದ್ರಿಂದ ನಾವು ಯಾರ ಪರವ ನಿಲ್ಲಿಕ್ಕಾಗುದಿಲ್ಲ, ಯಾರ ವಿರೋಧವಾಗಿ ನಿಲ್ಲಿಕ್ಕಾಗುದಿಲ್ಲ. ಅದೇ ರೀತಿ ನಿನ್ನೆ ಮತ್ತೊಂದು ವಿಷಯ ನೋಡಿ, ಅದೇ ರೀತಿ ಮಾಳು ಅವ್ರ ಬಗ್ಗೆ ಬಹಳಷ್ಟು ಇದೆ. ಮಾಳು ಅವರು ವಿಲನ್ ಆಗ್ಬಿಟ್ಟಿದ್ದಾರೆ ಈ ಸರ್ತಿ. ಯಾಕಂದ್ರೆ ಎಲ್ಲರಿಗೂ ಒಂದು ಎಲ್ಲರನ್ನ ಹೇಳಿ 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 ಸೆಗಣಿ ನೀರು ಆ ಕಸ ಅಂತ ಹೇಳಿ ರಾಶಿಕಾ ಅವ್ರಿಗೆ ಕಸ ಹೇಳಿ ಅವರು ತೂ ಅಂತ ಹೇಳುವವರಿಗೆ ಬಂದಿದೆ. ಹ್ಮ್ ಅಲ್ವಾ? ಕೈ ಎತ್ತಲಿಲ್ಲ ಪುಣ್ಯ, ಕೈ ಎತ್ತಿರ ಮಾಳು ಬೇಡ, ಇನ್ನು ಮತ್ತೊಂದು ರಿಷಾ ಗೌಡ ಆಗ್ತಿತ್ತು ಮತ್ತೊಂದು ಅಲ್ವಾ? ಯಾಕಂದ್ರೆ ಕಸ ಅಂತ ಹೇಳ್ಬಿಟ್ರು ಅವ್ರನ್ನ ಅಲ್ವಾ? ಯಾರು ಸಿಕ್ಲಿಲ್ಲ, ಕಸ ಅಂತ ಹಾಕ್ಬಿಟ್ರು. ಸೆಗಣಿ ಯಾರು ಇವ್ರು ತಲೆ ಒಳಗೆ ಸೆಗಣಿ ಧ್ರುವಂತವ್ರು ಅಂತ ಕಾಕ್ರೋಚ್ ಹೇಳ್ತಾರೆ. ಅವ್ರು ಬಿಟ್ಕೊಟ್ಟುಗಳ ನೀವು ಕ್ಯಾಪ್ಟನ್ ಆದ್ರಿ ಅಂತ ಖಂಡಿತ. ಯಾಕಂದ್ರೆ ಚಂದ್ರಪ್ರಭಾ ಮತ್ತೆ ಇವರು ಧ್ರುವಂತವರು ಆ ಲೆಟರ್ನ ಅವ್ರಿಗೆ ಕೊಟ್ಕೊಂಡು ಅವರು ಕ್ಯಾಪ್ಟನ್ ಓಟಕ್ಕೆ ಸ್ಪರ್ಧೆಯಾಗಿ ಬಂದ್ರು. ಅಂದ್ರೆ ಇಲ್ಲದ್ರೆ ಕ್ಯಾಪ್ಟನ್ ಆಗ್ತಿರ್ಲಿತ್ತು ಅವರು ಖಂಡಿತ. ಸತ್ಯ ಅಲ್ಲ ವಿಷಯ. ಅದನ್ನು ಕೆಲವರು ಉಲ್ಟ ಮಾಡಿ ಏನ್ ಮಾಡ್ದು ಏನ್ ಮಾಡ್ದು ಅಂತ ಕೇಳ್ತಾರೆ ಕೆಲವರು. ಅವ್ರ ತಲೆಯೊಳಗೆ ಸೆಗಣಿ ಇದೆ ಅಂತ ತಿಳ್ಕೊಳ್ಬೇಕಷ್ಟೇ. ಇದೆಲ್ಲ ಒಂದು ಆಟ. ಆಟವನ್ನು ಆಟ ರೀತಿ ನೋಡಿ, ಅಭಿಮಾನ ಇರ್ಲಿ ಅಭಿಮಾನ ಇರ್ಲಿ ಇಲ್ಲಿ ಇರ್ಲಿ ಅಷ್ಟೇ. ಬೇರೆ ತೋರಿಸಿ ಬೇರೆಯವರಿಗೆ ಬೈಯುವಂತ ಅಧಿಕಾರ ಖಂಡಿತವಾಗಿಲ್ಲ. ನಾನು ಹೇಳ್ತೇನೆ, ಸಾರಿ ಸಾರಿ ಹೇಳ್ತೇನೆ, ಯಾವುದೇ ಒಂದು ಸ್ಪರ್ಧೆಗೆ ನಾವು ಬೈಯುವಂತೆ, ನಾವು ನಿರೂಪಕರು, ನಾವು ನಿರೂಪಣೆ ಮಾಡೋರು, ರಿವ್ಯೂ ಮಾಡೋರು, ನಾವು ಬೈಯುವಂತ ಅಧಿಕಾರ ನಮ್ಗೆ ಯಾರು ಕೊಡ್ಲಿಲ್ಲ. ಅವರ ಮತ್ತೆ ಅವರ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡುವಂತ ಅಧಿಕಾರ ನಮ್ಗೆ ಯಾರು ಕೊಡ್ಲಿಲ್ಲ. ಖಂಡಿತವಾಗಿ ನೆನಪಿಟ್ಕೊಳ್ಳಿ ಎಲ್ಲರೂ.
ಅಲ್ಲಿ ಏನೋ ಆಟ ಆಗ್ತಿದೆ, ಏನೋ ಅವ್ರಿಗೆ ಟ್ರಿಗರ್ ಆಗ್ತಿದೆ, ಅವ್ರೇನೋ ಮಾತಾಡ್ತಾರೆ, ಯಾರು ಯಾರು ಇರ್ಬೋದು, ಅಶ್ವಿನಿ ಗೌಡ ಇರ್ಬೋದು, ಧ್ರುವಂತ ಅವ್ರು ಇರ್ಬೋದು, ಕೊಕ್ರೆ ಸುದ್ದಿ ಅವ್ರು ಏನೇ ಇರ್ಬೋದು, ಅದು ಅವ್ರದ್ದೇ ವೈಯಕ್ತಿಕ, ಅವರು ಅದೇ ತರ ಇದ್ದಾರೆ ಅಂತಲ್ಲ, ಹೊರಗಡೆ ಅವ್ರು ಬೇರೆ ರೀತಿ ಇರ್ಬೋದು, ಹೇಳಲಿಕ್ಕಾಗುದಿಲ್ಲ. ಅಲ್ಲಿ ಕೂತು ಕೂತು ಅವರಿಗೆ ನೋಡಿ ನೋಡಿ ನೋಡಿದ್ದೇ ಮುಖ ನೋಡಿ ನೋಡಿ ಅವ್ರು ಮಾಡುವಂತ ಟ್ರಿಗರ್ ಆಗ್ತಾರೆ ಕೆಲವು ಸಲ, ಅದು ಇರ್ಬೋದು. ಅಥವಾ ನಾವೇನೋ ಸ್ಕೋಪ್ ತಗೊಳ್ಬೇಕು ಅಂತ ಅದು ಇರ್ಬೋದು, ಏನು ಹೇಳಲಿಕ್ಕಾಗುದಿಲ್ಲ. ಆದ್ರಿಂದ ನಾವು ಯಾವುದರ ಬಗ್ಗೆ ಹೆಚ್ಚಾಗಿ ಮಾತಾಡಬಹುದು, ಕೆಲವು ವ್ಯಕ್ತಿಗಳ ಬಗ್ಗೆ ವ್ಯಕ್ತಿಗತವಾದಂತ ವಿಷಯವನ್ನ ತೆಗಿಲೇಬಾರದು. ಅದೇ ರೀತಿ ಮತ್ತೊಂದು ಮುಖ್ಯವಾದ ವಿಷಯನ ಹೇಳ್ತೇನೆ. ಬೇರೆ ಯಾರೇ ಮಾಡಿದ್ರು ದೊಡ್ಡ ಹೈಲೈಟ್ ಆಗ್ತಿತ್ತು. ನಿನ್ನೆ ಏನಾಯ್ತು ಅಂದ್ರೆ, ಇವರು ಯಾರು ಗಿಲ್ಲಿ ಅವರು ಧ್ರುವಂತ್ ಅವರ ಬಗ್ಗೆ ಮಾತಾಡ್ತಿದ್ರು, ಧ್ರುವಂತ್ ಅವರ ಕೌಂಟರ್ ಕೊಡ್ತಿದ್ರು. ಅವರು ಮಾತಾಡ್ತಿರುವಾಗ ಇಲ್ಲಿ ಕಾವ್ಯ ಅವರು ಇವರಿಗೆ ಗುಟ್ಟಾಗಿ ಹೇಳ್ತಾರೆ, ರಾಶಿಕಾ ಅವರಿಗೆ, ಧ್ರುವಂತ್ ಅವರು ಹೀಗೆ ಹೇಳಿದ್ರು, ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು, ನಿನ್ನ ಬಗ್ಗೆ ಹೀಗೆ ಹೇಳಿದ್ರು. ಆ ವಿಷಯವನ್ನ ಅವ್ರು ಗುಟ್ಟು ಗುಟ್ಟಾಗಿ ಅಲ್ಲೇ ತೀರ್ಮಾನ ಮಾಡಬೇಕಿತ್ತು. ಯಾಕಂದ್ರೆ ಒಂದು ಹುಡುಗಿಯ ಒಂದು ಪ್ರಶ್ನೆ, ಅದು ಹೇಳಿದ್ಯೋ ಹೇಳಿದ್ದು ನಮ್ಗೆ ಗೊತ್ತಿಲ್ಲ, ಅದು ಹೇಳಿಲ್ಲ ಅಂತ ಧ್ರುವಂತ ಹೇಳ್ತಾರೆ, ಇವರು ಹೇಳಿದೆ ಅಂತ ಹೇಳ್ತಾರೆ. ಅಷ್ಟು ದೊಡ್ಡ ಚರ್ಚೆ ಆಗುವಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಅದು ಯಾವತ್ತೋ ಹೇಳಿದಂತೆ, ಅದು ಪ್ರಾರಂಭದಲ್ಲಿ ಹೇಳಿದಂತ ವಿಷಯವನ್ನ ಈಗ ತೆಗೆದಿದ್ದಾರೆ ಕಾವ್ಯ. ಯಾಕಂದ್ರೆ ಗಿಲ್ಲಿಗೆ ಅಲ್ಲಿ ಉಲ್ಟಾ ಹೊಡಿತಿರುವಾಗ ಇವರಿಗೆ ಟ್ರಿಗರ್ ಆಯ್ತು. ಏನಾರ ಒಂದು ಅದೊಂದು ವ್ಯಕ್ತಿತ್ತು, ಅದೊಂದು ಮುಖವಾಡ ಇತ್ತು ಅಲ್ಲಿ ಅವರಿಗೆ, ಆ ಮುಖವಾಡವನ್ನು ಅವ್ರು ಬಿಚ್ಚಿದ್ರು ಅವತ್ತು ನಿನ್ನೆ ರಾತ್ರಿ. ಯಾಕಂದ್ರೆ ಅವ್ರಿಗೆ ಗುಟ್ಟಾಗಿ ಹೇಳಿದ್ರು, ಚಾಡಿ ಹೇಳು ಅಂತ ಹೇಳ್ತಾರೆ ನಮ್ಮ ಹತ್ರ. ಇದನ್ನ ಅವ್ರು ಹೇಳ್ಬೋದು. ಇದರಲ್ಲಿ ಏನಂದ್ರೆ ನಾನು ಹೇಳೋದು, ಹೇಳಿ ಧ್ರುವಂತ ಅವರಿಗೆ ಹೇಳಿ, ಗಿಲ್ಲಿ ಅವ್ರಿಗೆ ಯಾರಿಗೆ ಬೇಕಾದ್ರೆ ಏನ್ ಬೇಕಾದ್ರೆ ಹೇಳಿ. ಆದ್ರೆ ಇಲ್ಲಿ ಏನಂದ್ರೆ ಒಂದು ಹುಡುಗಿಯ ವಿಷಯ. ಈಗ ಅವ್ರು ಹಾಗೆ ಹೋದ್ರು, ಹೀಗೆ ಹೋದ್ರು, ಹೀಗೆ ಹೋದ್ರು, ಅದು ವಿಷಯ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಅವ್ರು ಹೇಳಿದಾರೆ ಗೊತ್ತಿಲ್ಲ. ಅದು ಹೇಳಿದ್ದಾಗಿದ್ರು ಕೂಡ ಅಥವಾ ಹೇಳದಿದ್ರು ಕೂಡ ಇದೊಂದು ಕ್ರಿಯೇಟ್ ಮಾಡ್ದಂಗೆ ಆಯ್ತು. ಇಲ್ಲ ಹೇಳಿದ್ರು ಕೂಡ ತಪ್ಪೆ, ಧ್ರುವಂತವ್ರು ತಪ್ಪೆ. ಆತರ ಹೇಳಿದ್ರೆ ತಪ್ಪಾಗಿ ತಪ್ಪೆ ಅದು ಖಂಡಿತವಾಗಿ. ಹೇಳಿಲ್ಲ ಅಂದ್ರೂ ಕೂಡ ಇದು ತಪ್ಪೆ ಅಲ್ವಾ? ಅದು ಹೇಳಿದ್ರು ಕೂಡ ವಿಶ್ವಾಸ ಇಟ್ಟು ಹೇಳಿದ ಮೇಲೆ ವಿಶ್ವಾಸ ಬಿಡಿ, ವಿಶ್ವಾಸ ಬೇಡ ಒಂದೊಬ್ಬರ ಬಗ್ಗೆ. ಅಲ್ಲಿ ಕಾಮನ್ ಸೆನ್ಸ್ ಉಪಯೋಗಿಸ್ಬೇಕು. ಒಂದು ಹುಡುಗಿಯ ವಿಷಯ, ಋಷಿ ರಾಶಿಕಾ ಅವರು ಆ ರೀತಿ ಇದ್ದಾರಾ ಅಂತ ಎಲ್ಲರೂ ಆಲೋಚನೆ ಮಾಡ್ತಾರೆ. ಅಲ್ಲಿ ಏನೇ ತೀರ್ಮಾನ ಆದ್ರು, ಧ್ರುವಂತವ್ರು ಸುಳ್ಳು ಹೇಳಿದ್ರು ಸತ್ಯ ಹೇಳಿದ್ರು ಅದು ವಿಷಯ ಬೇರೆ. ಆ ಒಂದು ಹುಡುಗಿಯ ಬಗ್ಗೆ ಕೆಟ್ಟದಾಗಿ ಮಾತಾಡುವಂತ ವಿಷಯ ಕಾವ್ಯ ಯಾಕೆ ಮಾಡ್ಬೇಕಿತ್ತು ಅಲ್ವಾ? ಅದೊಂದು ಫಸ್ಟ್ ಪ್ರಶ್ನೆ ಒಂದು. ಯಾಕಂದ್ರೆ ಅಲ್ಲಲ್ಲಿ ಅವರೊಳಗೆ ತೀರ್ಮಾನ ಮಾಡ್ಬೋದು. ಈಗ ಧ್ರುವಂತವ್ರ ಮೇಲೆ ಏನ್ ಸಿಟ್ಟಿದ್ರೆ ಅವರ ಮೇಲೆ ಅವರ ಮೇಲೆ ಹೋಗ್ಲಿ, ಇನ್ನೊಬ್ಬರನ್ನ ತಂದು ಅವರ ಮುಂದೆ ನಿಲ್ಲಿಸಿ ಈಗ ಆಟ ಆಡೋದು ಸರಿಯಲ್ಲ. ಈಗ ದುರ್ಯೋಧನ ಶಕುನಿನ ತಂದು ಯುದ್ಧ ಮಾಡ್ತಾರ, ಆ ರೀತಿ ಆಯ್ತು. ಆದ್ರಿಂದ ನಾನು ಹೇಳಂದ್ರೆ ನೇರವಾಗಿ ಮಾತಾಡ್ಬೇಕು, ನೇರವಾಗಿ ಹೇಳ್ಬೇಕು. ಮತ್ತೆ ಮತ್ತೆ ಹುಡುಗಿಯ ವಿಷಯ, ಈಗ ಫಸ್ಟಿಗೆ ಅವ್ರ ಹತ್ರ ಹೋದ್ರು, ಇವ್ರ ಹತ್ರ ಹೋಗಿ ಮಾ ಏನಾಗ್ಲಿಲ್ಲ, ಹೀಗೆ ಬಂದ್ರು ಹಾಗೆ ಬಂದ್ರು, ಸೂರಜ್ ಹತ್ರ ಇದಂದ್ರೆ ಯಾಕಂದ್ರೆ ಅದು ಕ್ರಿಯೇಟ್ ಅವ್ರು ಹೇಳಿದ್ರೆ ತಪ್ಪೆ, ನಾನು ಹೇಳ್ತೇನೆ ಹೇಳಬಾರ್ದು ಆ ರೀತಿ. ಆದ್ರೆ ಅದನ್ನ ಅವ್ರಿಗೆ ಹೇಳಿ ಅವ್ರಿಗೆ ತಲೆನೋವಾಯ್ತು, ಅವ್ರಿಗೆ ಸ್ವಲ್ಪ ಟೆನ್ಷನ್ ಬರುವಾಗ ಆಯ್ತು, ಹೌದಲ್ವಾ? ಆದ್ರಿಂದ ಅದನ್ನ ಹೇಳ್ಬಾರ್ದು. ಹೇಳಿದ್ರು ಕೂಡ ಆ ಸುಮ್ಮನಿದ್ದು ಬಿಡ್ಬೇಕು. ಅದನ್ನೆಲ್ಲ ಯಾಕೆ ಹೇಳ್ಬೇಕು, ಹೈಲೈಟ್ ಮಾಡುವಂತ ಅವಶ್ಯಕತೆ ಏನಿದೆ ಅಲ್ವಾ? ಅದು ಇವರಿಗೆ ಕಷ್ಟ, ಇವ್ರ ಇವರಿಗೆ ಏನೇ ತೊಂದರೆ ಕೊಟ್ರು, ಇವ್ರನ್ನ ಏನೇ ಮಾಡಿದ್ರು ಅಂತ ಅವ್ರಿಗೆ ಏನ್ ಮಾಡಿದ್ರು ದೊಡ್ಡ ವಿಷಯ ಅಲ್ಲ. ನಾನು ಹೇಳುವಂದ್ರೆ ಆ ಹುಡುಗಿಯ ವಿಚಾರವಾಗಿ, ರಾಶಿಕಾ ಅವರ ವಿಚಾರವಾಗಿ ಈಗ ಮಾತಾಡಿದ್ರೆ ರಾಶಿಕಾ ಅವರ ಇಮೇಜ್ ಹಾಳಾಗುದಿಲ್ವಾ? ಆಲೋಚನೆ ಮಾಡಿ ನೀವು ಅಲ್ವಾ? ಆದ್ರಿಂದ ಎಲ್ಲ ನೋಡೋಣ. ಎರಡು bigboss ನ ಹಿಂದಿನ ಪ್ರೋಮೋಗಳ ಬಗ್ಗೆ ಮಾತಾಡಿದೆ. ಇಂದು ರಾತ್ರಿ ಏನಾಗುತ್ತೆ ಅಂತ ಈಗ ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ. ಆದ್ರೆ ಹೈಲೈಟ್ ಅಲ್ಲಿ ಏನೋ ಒಂಥರ ತೋರಿಸ್ತಾರೆ, ಅಲ್ಲಿ ಏನೋ ಇರ್ತದೆ ಬೇರೆ ತರ ಅಷ್ಟೇ. ನೋಡೋಣ ರಾತ್ರಿ ಏನಾಗುತ್ತೆ ನೋಡೋಣ ಅಲ್ವಾ?